ಹಾಯ್ ನಮಸ್ತೆ ಮಾತೆರೆಗ್ಲಾ ಎಂಚೊಲ್ಲರ್ ಪುರ ಏರೆಣ್ಣ ವಿಡಿಯೋನ ಫಸ್ಟ್ ಟೈಮ್ ತೂವೊಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತು ತುಲೆ ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪೊಚ್ಚಿ ಪನೊಂದು. ಇನ್ನಿದಾದ ಗೊತ್ತನೆ ನಮಕೊಂಜಿ ವಿಶೇಷವಾಯಿನ ಅಂಚಿನ ದಿನ ನರಕ ಚತುರ್ದಶಿ. ನಮ್ಮ ಎಣ್ಣೆ ಪಾಡ್ದು ಮೀದು ಬಾರಿ ಒಂಜಿ ಪೊಸತ್ ಡ್ರೆಸ್ ಪೂರ ಪಾಡ್ನೊಂಜಿ ಖುಷಿಯೇ ಬೇತೈತೆ. ಅಂಚ ಶುರುಕಾದ್ ಪೂರೆರೆಗ್ಲ ತುಡರ್ ಪರ್ಬದ ಹಾರ್ದಿಕವಾಯಿನಂಚಿನ ಶುಭಾಶಯ. ಬೊಕ ದಾದ ಗೊತ್ತನೆ ಇಂದೆತ್ತೊಂಜಿ ಬಗ್ಗೆ ಎಲ್ಯ ಕತೆ ಪನ್ಪೆ, ಎಂಕ್ ಗೊತ್ತಿತ್ತಿನ ಪ್ರಕಾರ ಯಾನ್ ಕತೆ ಪನ್ಪೆ. ದಾದ ಗೊತ್ತುಂಡೆ, ವಿಷ್ಣುನ ಅವತಾರವಾಯಿನ ವರಹ ದೇವೆರ್ಲ ಭೂಮಿ ದೇವಿಗ್ಲ ಪುಟ್ಟುನ ಬಾಲೆನೆ ನರಕಾಸುರೆಗೆ. ನರಕಾಸುರೆ ಪುಟ್ಟುನಗನೆ ಎಲ್ಯ ಬಾಲೆಪ್ಪುನಗನೆ ರಾಕ್ಷಸ ಒಂದು ರಾಕ್ಷಸೆ ಅದು ಪುಟ್ಟು ಪುಟ್ಟು ದಿಪ್ಪಿಗೆ. ಅಪಗ ಈ ವರಹದೇವರು ದಾದ ಮನ್ಪೇರು ಪಂಡ ನನ ಈ ಬಾಲೆನ ದೀಂಡ ಉಳಿಗಾಲ ಇಜ್ಜಿ ಪಂಡದು ಕೆರ್ಕ ಪನ್ಪುನೊಂಜಿ ಪ್ಲ್ಯಾನ್ ಪಾಡುವೆರಿಗೆ. ಅಪಗ ಈ ಭೂಮಿದೇವಿ ದಾದ ಮನ್ಪೇರು ಏತು ಪಂಡಲ ಜೋ ಅಪ್ಪೆಗೆ ಎಂಚಿನ ಕಟುಕ್ಕೆ ಅಂಡಲ ಕೆರ್ರೆ ಮನಸ್ಸು ಬರ್ಪುಂಡೆ ಇಜ್ಜತೆ. ಅಂಚ ಅಪ್ಪೆನ ಮನಸ್ಸು ಅಂಚಿನ ಮನಸ್ಸತ್ತು ಹೆತ್ತ ತಾಯಿಗೆ ಹೆಗ್ಗಣವು ಮುದ್ದುಗೆ ಅಂಚ. ಅಪಗ ಅಂಬಲು ಸೆರಗ್ ಪತ್ತದ ಬೇಡಿಯಲ್ಗೆ ಎನ್ನ ಮಗನ ಕೆರೊಚ್ಚಿಂದು. ಅಂಚ ಬೊಕ್ಕ ಮೇರೆಗೆ ವರದೇರಿ ದಾಲ ಮನ್ಪೆರ ಐಜಿಗೆ. ಅಪಗ ಒಂಜಿ ಭೂಮಿದೇವಿ ಒಂಜಿ ವರ ಎಂಕೊಂಜಿ ವರ ಕೊರೊಡುಂದು ಕೇನ್ಬೇರಿಗೆ. ಅಂಚ ದಾದ ವರ ಅಂದ್ ಕೇನ್ನಾಗ ಎನ್ನ ಮಗಕ್ಕೆ ಏರ್ ನೇರ್ದಲ ಸಾವು ಬರ್ರೆ ಬಲ್ಲಿ ಅಂಚಿನ ವರ ಕೊರ್ಲೇಂದು ಭೂಮಿದೇವಿ ಕೇನ್ಬೇರಿಗೆ. ಅಪ್ಪನಾಗ ಈ ವರ ದೇರ್ ದಾದ ಮನ್ಪೇರಿಗೆ ಆಯಗ್ ತನ್ನ ಅಪ್ಪೆನ ಕೈ ಹಿಡ್ದೆ ಸಾವು ಬರಡ್ ಪಂಡ ಭೂಮಿದೇವಿನ ಕೈ ಹಿಡ್ದೆ ಆಯನ ಮರಣ ಆಪುಣು ಒಂದು ಪನ್ಪುಣ ಒಂಜಿ ವರನು ಕೊರ್ಪೇರಿಗೆ. ಅಪ್ಪಗ ದೇವಿಲ ಒತ್ತೊನ್ಬೇರಿಗೆ ದಾಯ ಪಂಡ ಅಪ್ಪೆ ಏಪಲ ಕೆರಿಯರೆ ಚಾನ್ಸ್ ಇಜ್ಜತೆ, ಅಪ್ಪೆನ ಕೈ ಹಿಡ್ದು ಕೈಯರ ಸೈಯರ ಸಾಧ್ಯನೇ ಇಜ್ಜಿ. ಅಂಚ ಆವು ಪಂಡದು ಭೂದೇವಿ ಒತ್ತೊನ್ಬೇರಿಗೆ. ಅಂಚ ಬಾಲೆ ಮಲ್ಲ ಒಂದು ಪೋಯ್ಲೆಕ್ಕನೆ ಜನಕ್ಲಿನ ಗಿಡಪ್ಪುನಾಡು ಹಿಂಸೆ ಮನ್ಪುನಾಡು ಪೂರ ಹೆಚ್ಚ ಒಂದು ಪೋವೊಂದಿತ್ತನ್ಗೆ. ಅಂಚನೆ ಒಂಜಿ ದಿನ ಈ ನರಕಾಸುರೆ ನಡತೊಂದು ಪೋನಗ ಒಂಜಿ ಪೊರ್ಲುದ ಪೊಣ್ಣು ಅರೆಗ್ ತೋಜಿಯರಿಗೆ. ಆ ಪೊಣ್ಣನ ಪುದರೆ ಕಾಮುಖ್ಯ ದೇವಿ ಪಂಡದು ಆರ್ನ ಪುದರಿಗೆ. ಅಂಚ ಆರ್ನ ಸೌಂದರ್ಯನ ಅಂಚಿನ ಸೋತುನಂಚಿನ ನರಕಾಸುರೆ ಆರ್ಡ ಕಾಮುಖ್ಯ ದೇವಿಡ ಪನ್ಪೇರಿಗೆ ಯಾನಿ ನಾನು ಮದಿಮೆ ಅಪ್ಪೆ ಅಂದು. ಅಪ್ಪನಾಗ ಕಾಮುಖ್ಯ ದೇವಿಗ್ ದಾದ ಪನಿಯರ್ಲತ್ತು ಬೊಚ್ಚಿಂದು ಪಂಡಲ ದೀಪುಜಿ ಆವೊಂದು ಪಂಡಲ ಗೊತ್ತಿಜ್ಜಿ. ಅಪ್ಪಗ ಒಂಜಾರು ಷರತ್ತು ಪಾಡುವೆರಿಗೆ ದಾದ ಪಂಡ ಎನನೇ ಮದಿಮೆ ಅವಡು ಪಂಡ ಕೋರಿ ಕೆಳೆಪೆರ ದುಂಬು ಭೂಮಿರ್ದು ಅರಮನೆ ಮುಟ್ಟ ಏಣಿ ಕಟ್ಟೋಡು ಉಂದು. ಅಂಚ ನರಕಾಸುರೆಲ್ಲ ಒತ್ತೊನ್ಬೆಗೆ ಆವುಂದು. ಅಂಚ ಏಣಿ ಕಟ್ಟರೆ ಸ್ಟಾರ್ಟ್ ಮನ್ಪೆಗೆ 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 ಅರಮನೆಗೆ ಒಂತೆ ಉಪ್ಪುನಾಗ ಒಂತೆ ಒಂತೆ ಉಂಡಿಗೆ. ಅಪಗ ಕಾಮುಖ್ಯ ದೇವಿಗೆ ಪೋಡಿಗೆ ಯಾರು ಸ್ಟಾರ್ಟ್ ಆಪುನಿಗೆ. ಅಪಗ ದಾದ ಮನ್ಪೆರಿಗೆ ಕೋರಿನ ಕಣತ್ತು ಕೋರಿನ ಕೆಲಪವರಿಗೆ. ಅಪಗ ನರಕಾಸುರಗ ದಾದಾಂಡು ಕೋರಿಕೆಲೆತ್ತನು ಎನ್ನ ಅಂದು ಉಂದು ಆಂಡ್ ನನ ನಾಲ್ ಮದಿಮೆ ಆಪುಜಲ್ ಪನ್ಪುನ ಭಾವನೆಡ್ ಪೂರೆರೆಗ್ಲ ಹಿಂಸೆ ಕೊರ್ರೆ ಸುರು ಮನ್ಪೆರ್ಗೆ. ನರಮನೆನ್ ಪೂರ ಗಿಡಪೆರೆ ಸ್ಟಾರ್ಟ್ ಮಂತುದು ಬೊಕ್ಕ ಒಂತೆ ಪೊರ್ತಾನಗ ಅರೆ ಗೊತ್ತಾನಿಗೆ ಇಂದು ಎಂಕ್ ಮೂಲು ಮೋಸ ಆತುಂಡು ನರಕಾಸುರ ಗೊತ್ತಾನಿಗೆ ಎಂಕ್ ಮೂಲು ಮೋಸ ಆತುಂಡು ಕಾಂಡೆ ಆತಿಜಿ ಕಾಂಡೆ ದುಂಬಿ ಕೋರಿಕೆಲ ಪದ್ನ ಆಯ್ನ ಆಯ್ನಾತ್ ಕೋಪಡು ಅರಮನೆಗೆ ಪೋದು ದೇವೇಂದ್ರನ ಅಂದೇನು ಕುದುರೆಲೇನು ಪೂರ ಮನ್ಪೇರಿಗೆ. ಅಂಚ ಹಿಂಸೆ ಕೊರ್ರೆ ಸ್ಟಾರ್ಟ್ ಮನ್ಪೇರಿಗೆ ಪೂರೆರಿಗ್ಲ ನರಕಾಸುರೆ ಕೊರ್ರೆ ಸ್ಟಾರ್ಟ್ ಮನ್ಪಿಗೆ. ಅಪಗ 14,000 ರಾಣಿಲೆಲ್ಲ ಬಂಧನಡ್ ದೀಪೆಗೆ. ಅಪನಗ ದೇವೇಂದ್ರ ದಾದ ಮನ್ಪಿಗೆ ವಿಷ್ಣುನ ಕೈತಡೆ ಪೋಪೆರಿಗೆ. ವಿಷ್ಣುನ ಕೈತಡೆ ಪೋದು ಎಂಕ್ಲೆಗ್ ಇಂಚ ಇಂಚ ಹಿಂಸೆ ತಾಳರೆ ಆಪುಜಿ ಇಂದೆ ಕೀರೆದಾಲ ಪರಿಹಾರ ಕೊರೊಡು ಅಂದ್ ಪನ್ಪೆರಿಗೆ. ಅಪಗ ದಾದ ಮನ್ಪೆರು ಬೇರೆ ವಿಷ್ಣು ದೇವೆರು ವರಾತಾರ ಬುಡ್ದು ಕೃಷ್ಣನ ರೂಪಡ್ ಭೂಮಿಗೆ ಬರ್ಪೆರಿಗೆ. ಭೂಮಿಗೆ ಬಣ್ಣಗ ಮುಕ್ಲೆಗ್ ನರಕಾಸುರಗ್ಲ ವಿಷ್ಣು ದೇರೆಗ್ಲ ಕೃಷ್ಣನ ವೇಷಡ್ ಬೈದಿರತೆ ಅಕ್ಲೆಗ್ ಅವಲ ಯುದ್ಧ ಆರ ಸ್ಟಾರ್ಟ್ ಆಪುನಿಗೆ. ಯುದ್ಧ ಆನಗ ಮೂಲದಾದ ಮನ್ಪೆರಿಗೆ ಭೂಮಿದೇವಿ ಸತ್ಯಭಾಮನ ಅವತಾರ ಅದು ಭೂಮಿಗೆ ಬರ್ಪೆರಿಗೆ. ಭೂಮಿಗೆ ಬಣ್ಣಗ ಕೃಷ್ಣದೇವರು ಮೂಲು ಯುದ್ಧ ಆನಗ ತರೆ ತಿರ್ಗದು ಬೂರ್ದಿಪ್ಪೆರಿಗೆ. ಐನು ತೂಯಿನಂಚಿನ ಸತ್ಯಭಾಮೆ ಆಗ ಬಿಲ್ಲು ಬಾಣಡ್ ನರಕಾಸುರನ್ ಕೆರ್ಪೆರಿಗೆ. ಪಂಡ ಎನ್ನ ಅಪ್ಪೆನ ಭೂಮಿ ದೇವಿಯೇ ಸತ್ಯಭಾಮನ ವೇಷ ಅಂದೇಟ್ ಅವತಾರ ಬರ್ಪುನಿ ಅರ್ನ ಕೈಟೆ ಅಪ್ಪೆನ ಕೈಟೆ ಮರಣ ಆಪುನಿಗೆ. ಅಪನಾಗ ನರಕಾಸುರೆ ಸೈಯರೆ ಅನಗ ಒಂಜಿ ವರ ಕೇನ್ಬೇಗೆ, ಅಮ್ಮ ಎಂಕೊಂಜಿ ವರ ಬೋಡು ಐಕ್ ದಾದ ವರ ಕೇನ್ಬೇರಿಗೆ. ಅಪನಗ ಎನ್ನ ಇನಿತ ದಿನತಾನಿ ಬಣ್ಣ ಬಣ್ಣದ ದೀಪ ದೀದಿ ಎರೆನ ಆಚರಣೆ ಮನ್ಪುನಂಚ ಆವೊಡು ಅಂದ್ ಪನ್ಪೆರಿಗೆ. ಅಂಚನೆ ಅಪ್ಪೆ ಆವು ಪನ್ಪೆರಿಗೆ. ಅಂಚ ಆ ದಿನ ನಮಕ್ ಈ ದಿನ ನಮಕ್ ನರಕ ಒಂದು ನರಕ ಚತುರ್ದಶಿ ಇಂದು ಪುದರ್ ಬತ್ತನಿಗೆ. ಅಂಚ ಅಂದು ನಂಜಿ ಎಲ್ಯ ಕತೆ. ಈ ಕತೆ ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮನ್ಪುಲೆ. ಅಂಚನೆ ಇಂಥ ವಿಡಿಯೋನು ಎಂಡ್ ಮಂತೊಂದುಲ್ಲೆ. ಟಾಟಾ, bye bye.